8ನೇ ವರ್ಷದ ದೀಪೋತ್ಸವನ್ನ ನಾವು ಆಹ್ವಾನ ಪತ್ರಿಕೆಯನ್ನು ಕೊಡಕ್ಕೆ ನಮ್ಮ ಸಬರಿ ಸ್ವಾಮಿ ಹತ್ರ ಬಂದಿದ್ದೀವಿ. ಜ್ಯೋತಿನ 14ನೇ ವರ್ಷದ ಜ್ಯೋತಿನ ನಾವು ಸ್ವಾಮಿಗೆ ಬರ್ತೀವಿ. ನಮ್ಮ ಎಲ್ಲ ಬಂಧುಗಳು ಮತ್ತೆ ayyappa ಗುರುಸ್ವಾಮಿಗಳು ಎಲ್ಲರೂ ಬರಬೇಕಾಗಿ ಕೇಳ್ಕೋಬೇಕಂತೇಳಿ ನಮ್ಮ rojaswamy ಗುರುಗಳಿಂದ ನಮ್ಮ ಸಬರಿ ಸ್ವಾಮೀಜಿಗೆ ಕೊಡಕ್ಕೆ ಬಂದಿದ್ದೀವಿ. ಸ್ವಾಮಿ ಶರಣಮಯ್ಯ.
ಇವತ್ತು ಭದ್ರಾವತಿಯಿಂದ ವಿಶೇಷವಾಗಿ ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ವತಿಯಿಂದ ಗುರುಸ್ವಾಮಿಗಳು ಹಾಗೂ ಅವರ ಕಮಿಟಿ ಮೆಂಬರ್ಸ್ ಎಲ್ಲ ಬಂದಿದ್ದಾರೆ. ಇವತ್ತು ಅವರ 8ನೇ ವರ್ಷದ ವಿಜೃಂಭಣೆಯ ದೀಪೋತ್ಸವ ಹಾಗೂ ಮಕರ ಜ್ಯೋತಿ ಸಮಾರಂಭ ಎರಡು ನೆರವೇರಲಿದೆ. ದೀಪೋತ್ಸವ 23/12ಕ್ಕೆ ನಡೀತಾ ಇದೆ. ಇದಕ್ಕೆ ಸಹಸ್ರಾರು ಭಕ್ತಾದಿಗಳು ವರ್ಷ ವರ್ಷ ಬರ್ತಾ ಇದ್ದಾರೆ. ನಾನು ಹೋದ ವರ್ಷ ಹೋಗಿ ನೋಡಿದ್ದೀನಿ. ಆ ದೀಪಾಲಂಕಾರ ಕಣ್ಣು ತುಂಬುವಾಗಿರ್ತದೆ. ಒಂದು ಸರ್ಕಲ್ ಇಂದ ಸ್ಟಾರ್ಟ್ ಆಗಿ ಇನ್ನೊಂದು ಸರ್ಕಲ್ ತನಕ ಮಾಲಿಗಾಪುರಂ ದೇವತೆಗಳು ದೀಪವನ್ನು ಇಟ್ಕೊಂಡು ಬರ್ತಾರೆ. ಅದೇ ತರ 14ನೇ ಜನವರಿ ಅವತ್ತು ಮಕರ ಜ್ಯೋತಿ ಅಂಗವಾಗಿ ಅನ್ನದಾನ, ನಿರಂತರವಾಗಿ ಅನ್ನದಾನ ಸೇವೆ ನಡೀತಾ ಇದೆ ಆ ದೇವಸ್ಥಾನದಲ್ಲಿ. ಈ ಕಮಿಟಿಯವರು ಬಹಳ ಶ್ರಮಪಟ್ಟು ಈ ವಿಜೃಂಭಣೆಯಿಂದ ಸಮಾರಂಭವನ್ನು ವರ್ಷ ವರ್ಷ ನಡೆಸ್ತಾ ಬಂದಿದ್ದಾರೆ. ಇದಕ್ಕೆ ಎಲ್ಲಾ ರಾಜಕೀಯ ಮುಖಂಡರು, ದೇವಸ್ಥಾನದ ಟ್ರಸ್ಟಿಗಳು, ದೇವಸ್ಥಾನದ ಕಮಿಟಿ ಮೆಂಬರ್ಸ್ ಹಾಗೂ ಭದ್ರಾವತಿಯ ಸಕಲ ಜನತೆ ಇದಕ್ಕೆ ಬರಬೇಕು. ಭದ್ರಾವತಿ ಮಾತ್ರ ಸೀಮಿತ ಅಲ್ಲ, ಶಿವಮೊಗ್ಗದ ಜನತೆ, ಅಕ್ಕಪಕ್ಕ ಊರಿನ ಜನತೆ ಹಾಗೂ karnataka ರಾಜ್ಯದ ಎಲ್ಲಾ ಜನತೆಗಳು ಈ ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡು ayyappan ಸೇವೆಯಲ್ಲಿ ಎಲ್ಲರೂ ಪ್ರೇರಣೆ ಪಡೆದು ತಮ್ಮ ಆಶೀರ್ವಾದ ಏನೇನಿದೆಯೋ ayyappan ಹತ್ರ ಬೇಡ್ಕೊಂಡು ಅವರ ಆಶೀರ್ವಾದ ಈಡೇರಲಿ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.